ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು Nethra vlogs kannada. ಆ, ಇವತ್ತು ಬಂದು ಮಂಡೇ ಮಾರ್ನಿಂಗ್. ಎಲ್ರಿಗೂ ನಿಮ್ಮೆಲ್ರಿಗೂ ಸಹ ಗುಡ್ ಮಾರ್ನಿಂಗ್. ಇವತ್ತು ಬಂದು ನಮ್ಮ ಸೋಮವಾರ, ಇವತ್ತು ದಿನ ಚೆನ್ನಾಗಿದೆ ಅಂತೇಳಿ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡು ಒಂದು ಹೊಸ ಆಫೀಸ್ನ ಓಪನ್ ಮಾಡ್ತಿದ್ದಾರೆ. ನನ್ನ ಹಸ್ಬೆಂಡು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಫ್ರೆಂಡ್ಸ್ ಮೂರ್ ಜನ ಪಾರ್ಟ್ನರ್ ಆಗಿ ಒಂದು ಶಾಪ್ನ ಓಪನ್ ಮಾಡಿರೋದು. ಇದು ಬಂದು ಆರ್ ಆರ್ ನಗರಲ್ಲಿ ಇರೋದು. ಆ, ಇನ್ನ ಶಾಪ್ ನೇಮ್ ಶಾಪ್ ನೇಮ್ ಬಂದು ನೆಕ್ಸ್ಟ್ ಎಕ್ಸ್ ಸೊಲ್ಯೂಷನ್ ಅಂತ ಹೇಳಿ. ಇದರಲ್ಲಿ ಏನಪ್ಪ ಶಾಪ್ ಇದು ಅಂತ ಅಂದ್ರೆ, ವಾಟರ್ ಫಿಲ್ಟರ್ಸ್ ಏನಿರುತ್ತಲ್ವಾ, ವಾಟರ್ ಪ್ಯೂರಿಫೈಯರ್ ಮನೆಗೆಲ್ಲ ಹಾಕೊಂಡಿರ್ತೀರ, ಇನ್ನ ಸಾಫ್ಟ್ನರ್ಸು ಈ ತರದ್ದೆಲ್ಲ ಇರುತ್ತಲ್ಲ, ಅದ್ರದ್ದು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ ನನ್ನ ಹಸ್ಬೆಂಡು. ನನ್ನ ಹಸ್ಬೆಂಡ್ ಮಾಡೋ ಕೆಲಸ ಅದೇನೆ ಆಗಿರೋದ್ರಿಂದ ಆ, ಇಲ್ಲಿ ವಾಟರ್ ಪ್ಯೂರಿಫೈಯರ್ದು ಸೇಲ್ಸು, ಸರ್ವಿಸು, ಇನ್ನ ಹೊಸದಾಗಿ ಇನ್ನ ಸಾಫ್ಟ್ನರ್ಸ್ಗಳು, ದೊಡ್ಡ ದೊಡ್ಡ ಸಾಫ್ಟ್ನರ್ಸ್ ಬರ್ತಾ ಇರುತ್ತೆ, ಅದನ್ನೆಲ್ಲಾನು ಕೂಡ ಸರ್ವಿಸು ಅಥವಾ ಹೊಸದ್ ಹಾಕೊಡೋದು ಈ ತರದ್ದೆಲ್ಲ ಮಾಡ್ತಾರೆ. ಇನ್ನ ಅದ್ರದ್ದು ಒಂದು ಸ್ಪೇರ್ ಪಾರ್ಟ್ಸು, ಹೊಸ ಮೆಷಿನ್ಸು, ಇವ್ರದೇ ಒಂದು ಬ್ರ್ಯಾಂಡ್, ಓನ್ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿ ಇವರು ಒಂದು ಆ ಮಷಿನ್ಸ್ನ ಸೇಲ್ ಮಾಡ್ತಾರೆ. ಆ ಒಂದು ಅದು ಒಂದು ಅದಕ್ಕೆ ಸಂಬಂಧಪಟ್ಟಂತ ಸ್ಪೇರ್ ಪಾರ್ಟ್ಸ್ಗಳು, ಮಷಿನ್ಸ್ಗಳು, ಸಾಫ್ಟ್ನರ್ಸು ಈ ತರದ್ದೆಲ್ಲಾನು ಕೂಡ ಈ ಒಂದು ಆಫೀಸ್ನಲ್ಲಿ ಸಿಗುತ್ತೆ. ಸೊ ಅದನ್ನ ಇಲ್ಲಿ ಈ ಶಾಪ್ನ ಓಪನ್ ಮಾಡ್ತಾ ಇದ್ದಾರೆ ಇವತ್ತು. ಸೊ ಅದ್ರದ್ದು ಒಂದು ಪೂಜೆಗೆ ಅಂತೇಳಿ ನಾವು ಇಲ್ಲಿ ಇವತ್ತು ಬಂದಿದ್ದು. ನಾನು ಬೆಳಗ್ಗೆನೆ ಬಂದ್ವಿ, ಸುಮಾರು ಒಂಬತ್ತು ಇಪ್ಪತ್ತಿಂದ ಹತ್ತು ಗಂಟೆ ಒಳಗಡೆನೆ ಪೂಜೆ ಆಗ್ಬೇಕು ಅಂತ ಇತ್ತು. ಸೊ ಅರ್ಧ ಗಂಟೆ ಒಳಗಡೆನೆ ಪೂಜೆ ಮಾಡ್ಬೇಕಿತ್ತು. ಇವ್ರು ನೆನ್ನೆನೆ ಎಲ್ಲ ಬಂದು ಕ್ಲೀನ್ ಮಾಡಿ ಹೂವು ಎಲ್ಲ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದು. ಸೊ ನಾನು ಬೆಳಗ್ಗೆ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ದೇವ್ರ ಫೋಟೋ ಎಲ್ಲ ಇಟ್ಟು ರೆಡಿ ಮಾಡಿ ಬಂದೆ. ಪೂಜೆ ಮಾಡ್ಬೇಕು ಅನ್ನೋ ಗಡಿಬಿಡಿನಲ್ಲಿ ಅದ್ರದ್ದು ವಿಡಿಯೋ ಶೂಟ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದೀನಿ. ಮತ್ತೆ ನನ್ನ ಹಸ್ಬೆಂಡ್ ಕೂಡ ಮಾಡ್ಕೊಟ್ಟಿಲ್ಲ ವಿಡಿಯೋಸ್ನ. ಇನ್ನ ಹಿಂಗಾಗಿ ಸೊ ಎಲ್ಲ ಆದ್ಮೇಲೆ ನಾನಿಲ್ಲಿ ನಿಮ್ಗೆ ವಿಡಿಯೋ ಶೂಟ್ ಮಾಡ್ತೀನಿ. ನಾನು ಬಂದು ಬೆಳಗ್ಗೆ ರಂಗೋಲಿ ಎಲ್ಲ ಹಾಕಿ, ಹ್ಮ್ ಇದು ನನ್ನ ಹಸ್ಬೆಂಡ್. ಎರಡು ಡೋರ್ ಇದೆ ಈ ಶಾಪ್ಗೆ, ಎರಡು ಡೋರ್ ಇದೆ, ನೀವು ನೋಡ್ತಿರ್ಬೋದು. ಆ ಇನ್ನ ಲೆಫ್ಟ್ ಸೈಡ್ ಒಂದಿದೆ, ಇಲ್ಲಿ ಬಂದು ಎಂಟ್ರೆನ್ಸ್ ಒಳಗಡೆ ಹೋಗ್ಲಿಕ್ಕೆ, ಇನ್ನ ಆ ಕಡೆ ಬಂದು ಕಸ್ಟಮರ್ಸ್ ಎಲ್ಲ ಬಂದು ತಗೊಳ್ಳಿಕ್ಕೆ ಅಂತೇಳಿ. ಶಾಪ್ ಎಲ್ಲ ಓಪನ್ ಆದ್ಮೇಲೆ ಎಲ್ರು ಕೂಡ ಸ್ವೀಟ್ ನ ಹಂಚಿ ಖುಷಿ ಪಟ್ರು. ಆ ತುಂಬಾನೇ ಖುಷಿ ಆಯ್ತು ನಮಗೂ ಕೂಡ. ಆ ಹೊಸದಾಗಿ ಏನೋ ಒಂದು ಸ್ಟಾರ್ಟ್ ಮಾಡ್ತಿದೀವಿ, ಹೊಸದಾಗಿ ಏನೋ ಒಂದು ಮಾಡ್ತಾ ಇದೀವಿ ಅಂತ ಬಂದಾಗ ಪ್ರತಿಯೊಂದಕ್ಕೂ ಕೂಡ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಇವ್ರು ಬಂದು, ಈ ಲೇಡಿ ಬಂದು ಈ ಆಫೀಸ್ನ ನೋಡ್ಕೊಳ್ಳೋದಿಕ್ಕೆ ಇವ್ರು ಇಲ್ಲಿ ಇರ್ತಾರೆ. ಅವರು ಆಗಸ್ಟ್ ಫಸ್ಟ್ ಇಂದ ಇಲ್ಲಿ ಬರ್ತಾರೆ. ಸೊ ಇದು ಇನ್ನ ನೀವು ನೋಡ್ತಿರ್ಬೋದು, ನಾವಿಲ್ಲಿ ಸಿಂಪಲ್ ಆಗಿ ಒಂದು ಗಣಪತಿ ಫೋಟೋನ ಇಟ್ಟು ಹೂವು ಹಣ್ಣು ಎಲ್ಲ ತಗೊಂಬಂದು ಪೂಜೆ ಮಾಡಿದ್ವಿ. ಇನ್ನ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಇದೇನೆ, ನಿಮ್ಗೆ ಗೊತ್ತಿಲ್ಲ ಎಷ್ಟ್ ಚೆನ್ನಾಗ್ ಗೊತ್ತಾಗುತ್ತೋ ಏನೋ ಆ ಇದ್ರ ಬಗ್ಗೆ.
ಪರವಾಗಿಲ್ಲ, ಎಲ್ರು ನೋಡ್ರಿ, ಯೂಟ್ಯೂಬಲ್ಲಿ ಬರ್ತೀರಾ.
Hi hi.
Hi.
ಆಕ್ಚುಲಿ ನಾನು ಮಕ್ಳನ್ನ ಕರ್ಕೊಂಡ್ ಬಂದಿಲ್ಲ, ಮಕ್ಳಿಗೆ ಸ್ಕೂಲ್ ಇತ್ತಲ್ಲ, ಸೊ ಅವ್ರನ್ನ ಬೆಳಗ್ಗೆನೆ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಅದಾದ್ಮೇಲೆ ನಾವ್ ಇಲ್ಲಿ ಬಂದ್ವಿ. ಸೊ ಬರೋದ್ ಕೂಡ ಲೇಟ್ ಆಗುತ್ತೆ ಅಂತೇಳಿ ಇನ್ನ ಎಲ್ಲ ಆದ್ಮೇಲೆ ಎಲ್ರು ಕೂಡ ಫೋಟೋ ವಿಡಿಯೋಸ್ ಅಂತ ಶೂಟ್ ಮಾಡಿಸ್ಕೊಂಡ್ರು. ಇನ್ನ ಇಲ್ಲಿ ಬಂದು <laughs> ಏನ್ ಆಫೀಸ್ ಓನರ್ ಇರ್ತಾರಲ್ಲ, ಅವರ ವೈಫ್ ಏನೇ ಪರ್ಚೇಸ್ ಮಾಡ್ತಿದ್ರೆ ಫಸ್ಟ್ ಬೋಣ್ಗೆ ಅಂತ ಹೇಳಿ ಅವರೇ ಪರ್ಚೇಸ್ ಮಾಡ್ತಿದ್ದಾರೆ ಇಲ್ಲಿ. ಇನ್ನ ಶಾಪ್ ಎಲ್ಲ ಮುಗಿಸ್ಕೊಂಡು ನಾನು ಬರ್ತಾ ಮನೆಗ್ ಬಂದ್ ಮನೆಗ್ ಬರ್ತಾ ನನ್ಗೆ ಸ್ವಲ್ಪ ಒಂದಷ್ಟು ಬ್ಲೌಸ್ ಪೀಸಸ್ ಬೇಕಾಗಿತ್ತು. ಆ, ಇಲ್ಲಿ ಏನೋ ಒಂದ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಏನಪ್ಪಾ ಇದು ಅಂತ ಅಂದ್ರೆ, ನನ್ಗೆ ಲಕ್ಷ್ಮಿ ಪೂಜೆಗೆ ಲಕ್ಷ್ಮಿ ಕೂರಿಸ್ತೀವಲ್ಲ, ಅಲಂಕಾರದಕ್ಕೆ ನಂಗೆ ಬ್ಯಾಕ್ ಸೈಡ್ ಅಂದ್ರೆ ಲಕ್ಷ್ಮಿ ಮೇಲೆ ಹಾಕ್ಲಿಕ್ಕೆ ಆ, ಒಂದು ತೋಮಾಲೆ ಟೈಪ್ ಬೇಕಾಗಿತ್ತು. ಸೊ ಅದು ನಾನು ಹೊರಗಡೆ ಎಲ್ಲ ಕೇಳ್ದೆ, ನನಗ್ ಬೇಕಾಗಿರೋ ತರದ್ದು ಸುಮಾರು ಒಂದ್ ಒಂದ್ ಸಾವಿರದಿಂದ ಎರಡ್ ಸಾವಿರ ಈ ತರ ಹೇಳಿದ್ರು ಪ್ರೈಸಸ್ ರೇಂಜು. ಸೊ ನನ್ಗೆ ಇದನ್ನ ಮಾಡ್ಲಿಕ್ ಬರುತ್ತೆ, ನಾನ್ ಮದ್ವೆಗ್ ಮುಂಚೆ ಎಲ್ಲ ಅಮ್ಮನ್ ಮನೆಯಲ್ಲಿದ್ದಾಗ ಇದನ್ನ ಮಾಡ್ತಾ ಇದ್ದೆ. ಆ ಹಾಗಾಗಿ ಸರಿ ನಾನೇ ಮಾಡ್ಕೊಂಡ್ ಬಿಡೋಣ, ಒಂದ್ ದಿನದಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ ಇದನ್ನ ನಾನೇ ಇಲ್ಲಿ ತಯಾರು ಮಾಡ್ಕೊಂತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರುವಂತ ವಸ್ತು ಏನಪ್ಪಾ ಅಂದ್ರೆ ಬ್ಲೌಸ್ ಪೀಸ್ಗಳು. ನಾನಿಲ್ಲಿ ಒಂದು ಮೂರ್ ಕಲರ್ನ ಉಪಯೋಗಿಸ್ಕೊತಿದ್ದೀನಿ, ವೈಟು ಮತ್ತೆ ಪಿಂಕು ಹಾಗೆ ಆ ಇನ್ನ ಗ್ರೀನ್ ಕಲರ್ನ ಬಳಸ್ಕೊಂತಾ ಇದ್ದೀನಿ. ಇಷ್ಟನ್ನು ಬಳಸ್ಕೊಂಡು ನಾನಿಲ್ಲಿ ತೋಮಾಲೆ ಅಥವಾ ಹೂವಿನ ಹಾರ ಅಥವಾ ಗಾರ್ಲೆಂಡ್ಸ್ ಅಂತ ಹೇಳ್ಬೋದು, ಇದನ್ನ ಮಾಡ್ತಾ ಇದ್ದೀನಿ. ಆ ಸೊ ಇದಕ್ಕೆ ನಾನಿಲ್ಲಿ ಒಂದು ಅಳತೆ ನನ್ನ ಹತ್ರ ಇದು ಆಲ್ರೆಡಿ ಇತ್ತು, ಸುಮಾರು ವರ್ಷದ ಒಂದು ಅಳತೆ ಮೆಜರ್ಮೆಂಟ್ಗೆ ಅಂತ ಇಟ್ಕೊಂಡಿದ್ದು ನನ್ನ ಹತ್ರ ಆಲ್ರೆಡಿ ಇತ್ತು. ಒಂದು ಕಾರ್ಡ್ ಶೀಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದೇ ಶೀಟ್ನ ಹಾಕೊಂಡು ನಾನು ಇಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಬ್ಲೌಸ್ ಪೀಸ್ ತುಂಬಾ. ನಾನಿಲ್ಲಿ ಪಾಲಿಸ್ಟರ್ ಬಟ್ಟೆನ ತಗೊಂಡಿದ್ದೀನಿ ಅಂಡ್ ಇದನ್ನ ತಗೊಂಡು ಆ ಶೇಪ್ ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಪಿಂಕ್ ಕಲರ್, ಗ್ರೀನ್ ಕಲರ್ ಮತ್ತೆ ವೈಟ್ ಕಲರ್ ಎಲ್ಲರನ್ನು ಎಲ್ಲಾನು ಕೂಡ ಈ ಶೇಪ್ ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಶೇಪ್ ನಲ್ಲಿ ಈ ಪೀಸ್ ನೋಡ್ತಿರ್ಬೋದು. ಈ ಪೀಸ್ ನಾನು ತುಂಬಾ ವರ್ಷದಿಂದನೇ ಇದೆ ನನ್ನ ಹತ್ರ ಅಂತ ಹೇಳ್ಬೋದು. ಇದನ್ನ ಆಕ್ಚುಲಿ ನಾನು ಸ್ವಲ್ಪನೇ ಶೂಟ್ ಮಾಡ್ಕೊಂಡಿರೋದು, ಮಾಡೋದೆಲ್ಲ ಜಾಸ್ತಿ ಏನು ಶೂಟ್ ಮಾಡ್ಕೊಂಡಿಲ್ಲ, ಕಟ್ ಮಾಡಿ ತೋರ್ಸಿದೀನಲ್ವಾ. ಇದನ್ನೇನಿಲ್ಲ, ಸಿಂಪಲ್ ಆಗಿ ಆಕ್ಚುಲಿ ಸೈಡ್ ಎಲ್ಲ ಸುಟ್ಕೋಬೇಕಾಗುತ್ತೆ, ಥ್ರೆಡ್ ಎಲ್ಲ ಬಿಟ್ಕೋಬಾರ್ದು ಅಂತ ಅಂದ್ರೆ. ಸೊ ನಾನು ಲಕ್ಷ್ಮಿಗೆ ಹಾಕೋದಿಕ್ಕೆ ಅಂತ ಮಾಡ್ತಿರೋದ್ರಿಂದ ಫ್ರೆಶ್ ಆಗಿ ಮಡಿಯಿಂದ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ, ಮತ್ತೆ ಸುಡೋದೆಲ್ಲ ಬೇಡ ಅನ್ನೋ ಕಾರಣಕ್ಕೆ ನಾನು ಇದನ್ನ ಅದೇ ತರ ಇದೇ ರೀತಿ ಮಾಡ್ಕೊಂಡ್ಬಿಡ್ತಿದ್ದೀನಿ. ಸುಟ್ಕೊಳ್ದಲೇನೆ ಹಾಗೆ ಮಾಡ್ತಿದ್ದೀನಿ. ಥ್ರೆಡ್ ಬಂದ್ರೆ ನೋ ಪ್ರಾಬ್ಲಮ್, ಅದೇನ್ ಥ್ರೆಡ್ಸ್ ಏನ್ ಬರೋದಿಲ್ಲ, ತುಂಬಾ ವರ್ಷ ಬಾಳ್ಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಈ ರೀತಿ ಆ ಕಡೆ ಈ ಕಡೆ ಎರಡು ಫೋಲ್ಡ್ ಮಾಡ್ಬಿಟ್ಟು ನಮಗ್ ಬೇಕಾಗಿರುವಂತ ಡಿಸೈನ್ ಅಲ್ಲಿ ನಾವ್ ಇದನ್ನ ಮಾಡ್ಕೋಬಹುದು. ನಮ್ಗೆ ಯಾವ್ದ್ಯಾವ್ದು ಎಷ್ಟೆಷ್ಟ್ ಬೇಕೋ ಹಾರಕ್ಕೆ ಕಲರ್ಸ್ ಎಲ್ಲ ನೋಡ್ಕೊಂಡು ನಾವಿಲ್ಲಿ ಇದನ್ನ ಹಾಕೋಬಹುದು ಅಂತಾನೆ ಹೇಳ್ಬೋದು. ಇನ್ನ ನೀವು ನೋಡ್ತಿರ್ಬೋದು, ನಾನು ಈ ರೀತಿ ಪೋಣಿಸ್ಕೊಂಡಿದೀನಿ. ಸೂಜಿ ಒಂದು ದೊಡ್ಡ ಸೂಜಿನ ತಗೊಂಡಿದ್ದೀನಿ. ದೊಡ್ಡ ಸೂಜಿ ತಗೊಂಡು ಆಕ್ಚುಲಿ ಕೆಳಗಡೆ ಒಂದು ಥರ್ಮಕೋಲ್ ಏನಾದ್ರು ತಗೊಂಡ್ರೆ ಸೂಜಿನ ಕೆಳಗಡೆ ಸಿಗಿಸ್ಬಿಟ್ಟು ಅದ್ರಲ್ಲಿ ನಾವು ಬಟ್ಟೆ ಪೀಸ್ ಏನ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಆ ಮೇಲೆ ಕೆಳಗೆ ಎರಡ್ ಕಡೆನೂ ಫೋಲ್ಡ್ ಮಾಡಿಬಿಟ್ಟು ಸೂಜಿಗೆ ಸಿಕ್ಸಿದ್ರೆ ಆಗೋಯ್ತು. ಇಷ್ಟೇನೆ ಫ್ಲವರ್ ಹಾರ ರೆಡಿ ಆಗೋಗ್ಬಿಡುತ್ತೆ. ಇದನ್ನ ಮಾಡೋದಕ್ಕೆ ನಂಗೆ ಸುಮಾರು ಒಂದ್ ಒಂದ್ ದಿನನೇ ಟೈಮ್ ಬೇಕಾಯ್ತು ಅನ್ಕೋತೀನಿ. ನಾನು ನೆನ್ನೆನೆ ತಗೊಂಡ್ ಬಂದಿದ್ದೆ ಅಲ್ವಾ, ನೈಟ್ ಎಲ್ಲ ಕಟ್ ಮಾಡೋದೇ ಆಗೋಯ್ತು. ಮಾರ್ಕ್ ಮಾಡ್ಕೊಂಡು ಎಲ್ಲ ಫುಲ್ ಕಟ್ ಮಾಡಿ ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡ್ಬಿಟ್ಟು ಅರ್ಧ ಗಂಟೆಗೆ ಅಂದ್ರೆ ಹನ್ನೊಂದುವರೆ ಮೇಲ್ ಕೂತ್ಕೊಂಡೆ. ಅದಾದ್ಮೇಲೆ ಸಂಜೆ ಅಷ್ಟರಲ್ಲಿ ಪೂರ್ತಿ ರೆಡಿ ಆಗೋಯ್ತು ಇದು. ಇನ್ನ ಒಂದು ಅರ್ಧ ಮೀಟರ್ ಅಷ್ಟು ಬಟ್ಟೆ ಬೇಕಾಗಿತ್ತು, ವೈಟ್ ಕಲರ್ದು ಸಾಲ್ಟೇಜ್ ಆಗಿತ್ತು. ಸೊ ಅದನ್ನ ಹೋಗಿ ಮತ್ತೆ ಅಂಗಡಿನಲ್ಲಿ ತಗೊಂಡ್ ಬಂದು ಆ ಮತ್ತೆ ಅದಾದ್ ಬೆಳಗ್ಗೆ ಅಂದ್ರೆ ನಂಗೆ ಟೈಮ್ ಸಾಕಾಗೋದಿಲ್ಲ ಅಲ್ವಾ, ನಾನು ಒಂದ್ಸಲ ಸ್ಕೂಲಿಗೆ ಹೋಗಿ ಬಂದ್ರೆ ಆ ಮತ್ತೆ ಮಕ್ಳನ್ನ ಕರ್ಕೊಂಡ್ ಬರೋವಾಗನೇ ಏನಾದ್ರು ತಗೊಬರಕ್ಕಾಗೋದು. ಸೊ ಮತ್ತೆ ಇನ್ನೊಂದ್ ದಿನ ಗ್ಯಾ ಟೈಮ್ ತಗೊಂಡು ಅರ್ಧ ಮೀಟರ್ ಬಟ್ಟೆನ ತಗೊಂಡು ಬರ್ತಾ ಸ್ಕೂಲಿಂದ ಬರ್ತಾ ಬಂದು ಈ ಒಂದು ಹಾರನ ಮಾಡಿದ್ದಾಯ್ತು. ಯಾ ಈ ಗಾರ್ಲೆಂಡ್ ಯಾವ ರೀತಿ ಇದೆ ಅಂತೇಳಿ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇಷ್ಟ ಆಯ್ತು ಅನ್ಕೊಂತೀನಿ. ಇನ್ನ ಇದು ಮಾರನೇ ಬೆಳಗ್ಗೆ ವಿಡಿಯೋ ಬಂದು ನಾನು ಮತ್ತೆ ಅಮ್ಮ ಇವತ್ತು ಲಕ್ಷ್ಮೀ ಪೂಜೆಗೆ ಆ ಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ವರಲಕ್ಷ್ಮಿ ವ್ರತ ಬರ್ತಿರೋದ್ರಿಂದ ಸೊ ವ್ರತಕ್ಕೆ ಏನಾದ್ರು ಹೊಸದಾಗಿ ಏನಾದ್ರು ತಗೊಳ್ಳೋಣ ಅಂತೇಳಿ ಏನಾದ್ರು ಒಂದು ಚಿನ್ನ ತಗೊಬರಬೇಕು ಮನೆಗೆ ತಗೊಂಬರೋಣ ಅಂತೇಳಿ ನಾನು ಮತ್ತೆ ಅಮ್ಮ ಹೋಗಿ ಹೋಗಿದ್ವಿ. ನನಗೆ ಆಕ್ಚುಲಿ ಜುಮ್ಕಿ ಬೇಕಾಗಿತ್ತು, ಸೊ ಜುಮ್ಕಿನ ತಗೊಳ್ಳೋಣ ಅಂತೇಳಿ ಸೆಲೆಕ್ಷನ್ ನೋಡ್ತಾ ಇದ್ದೆ. ನಾನು ಆಕ್ಚುಲಿ ಪರ್ಲಲ್ಲಿ ರೆಡ್ ಮತ್ತೆ ಗ್ರೀನ್ ಪರ್ಲಲ್ಲಿ ತಗೋಬೇಕು ಅಂತಾನೆ ಹೋದೆ, ಬಟ್ ಅದು ತುಂಬಾ ದೊಡ್ಡದು ಇತ್ತು. ಆ ಬೇಡ ಈ ಸರ್ತಿ, ಅದು ನನ್ನ ಹತ್ರ ಆಲ್ರೆಡಿ ಒಂದಿದೆ ಆ ಥರದ್ದು, ಸೊ ಹಾಗಾಗಿ ಅದು ಬೇಡ ಅಂತ ಹೇಳಿ ಪ್ಲೈನ್ ಚಿನ್ನದಲ್ಲೇ ತಗೊಂಡ್ಬಿಡೋಣ ಅಂತೇಳಿ ತಗೊಂತ ತಗೊಳ್ಳೋಣ ಅಂತ ನೋಡ್ ಪ್ಲಾನ್ ಮಾಡ್ಕೊಂಡೆ. ಆ ಚಿನ್ನ ಆದ್ರೆ ಪೂರ್ತಿ ಚಿನ್ನ ಆದ್ರೆ ನಾವು ನೆಕ್ಸ್ಟ್ ಟೈಮ್ ಏನಾದ್ರು ಮಾಡಿಸ್ಕೊಳ್ಳುವಾಗ ಪೂರ್ತಿ ಹಾಕೋದು. ಇನ್ನು ಅವ್ರು ಹೇಳಿದ್ರು ಏನು ಬೀಡ್ಸ್ ಇರೋ ತಗೊಂಡ್ರೆ ಅದು ತುಂಬಾನೇ ವೇಸ್ಟ್ ಆಗುತ್ತಂತೆ ಅಮೌಂಟು. ಇವಾಗ್ಲೂ ಏನ್ ಕಡಿಮೆ ಏನಾಗ್ಲಿಲ್ಲ, ನಮ್ಗೆ ಟ್ಯಾಕ್ಸ್ ಅಂತ ಜಾಸ್ತಿ ದುಡ್ಡು ಬಂದ್ಬಿಡ್ತು. ಆ ನಾನು ಸ್ವಲ್ಪ ಒಂದು ಆ್ಯಪಲ್ಲಿ ಇದು ಜಾರ್ ಆ್ಯಪ್ ಏನೋ ಬರುತ್ತಲ್ಲ, ಅದ್ರಲ್ಲಿ ಸ್ವಲ್ಪ ದುಡ್ಡನ್ನ ಉಳಿಸ್ಕೊಂತಾ ಇದ್ವಿ. Daily two hundred two hundred cut ಆಗ್ತಾ ಇತ್ತು. ಸೊ ಅದರಲ್ಲಿ ನಾವು ಉಳಿಸ್ಕೊಂಡು ಒಂದಷ್ಟು ಏನಾದ್ರು ತಗೋಬೇಕಂತಾನೆ ದುಡ್ಡು ಉಳಿಸಿದ್ವಿ. ಸೊ ಹಾಗಾಗಿ ಇವಾಗ ಅದೇ ದುಡ್ಡಲ್ಲಿ ಒಡವೆನ ತಗೊಳ್ಳೋಣ ಅಂತ ಬಂದ್ವಿ. ನಮ್ಗೆ ಇಲ್ಲಿ ಟ್ಯಾಕ್ಸ್ ಅಂತ ಬಂದು ತುಂಬಾನೇ ಟ್ಯಾಕ್ಸ್ ಕಟ್ಟಾಗಿದೆ ಅಂತಾನೆ ಹೇಳ್ಬೋದು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಟ್ಯಾಕ್ಸೇ ಕಟ್ಟಾಗ್ಬಿಟ್ಟಿದೆ. ಇದು ನನಗೆ ತುಂಬಾನೇ ಬೇಜಾರಾಯ್ತು, ಇಷ್ಟೊಂದು ದುಡ್ಡು ಕಟ್ ಮಾಡಿದಾರಲ್ಲ ಅಂತ ಹೇಳಿ ಅಷ್ಟು ಬೇಜಾರಾಯ್ತು. ಇನ್ನ ಅಮ್ಮ ನಾನು ಜೊತೆಗೆ ಹೋಗಿದ್ವಿ. ಅಮ್ಮನ ಅಮ್ಮನ ಕೈಲೇ ತಗೊಳ್ಳಳಿ ತಗೊಳ್ಳಿ ಅಂತೇಳಿ ಅಮ್ಮನ ಕೈಲಿ ತರಿಸ್ಕೊ ತೆಗೆಸ್ಕೊಂಡೆ. ಅಂದ್ರೆ ದೊಡ್ಡೋರಲ್ವಾ ಮನೆಗೆ, ಅವ್ರ ಕೈಯಿಂದನೇ ಬರ್ಲಿ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಶೂಟ್ ಕೂಡ ಮಾಡ್ಕೋಬೋದು ಅಂತೇಳಿ. ಇನ್ನು ವಿಕ್ರಮ್ಗೆ ಕಿವಿ ಚುಚ್ಚಿಸ್ಕೋಬೇಕಾಗಿತ್ತು.
ಅಂದ್ರೆ ಅವನ್ಗೆ ಒಂದು ಕಿವಿನಲ್ಲಿರುವಂತ ಕೊಂಡ್ಲು ಬಿದ್ದೋಗ್ಬಿಟ್ಟಿತ್ತು. ಒಂದು ಕಿವಿ ಖಾಲಿ ಹೊಡಿತಾ ಇತ್ತು ಸ್ಕೂಲ್ಗೆ ಹೋಗ ಹೋಗಕ್ ಸ್ಟಾರ್ಟ್ ಆದಾಗಿಂದ. ಆ ಒಂದ್ ತಿಂಗ್ಳಾಗಿತ್ತೇನೋ ಕಿವಿಯಿಂದ ಬಿದ್ದು. ಬಿಚ್ಚೋದ್ ಬೇಡ, ಇನ್ನೊಂದ್ ಕಿವಿಲ ಹಾಗೆ ಇತ್ತು, ಹಾಕ್ಸೋಣ ಹಾಕ್ಸೋಣ ಅನ್ಕೊಂಡು ಹಾಕೋದಿಕ್ಕೆ ಟೈಮೇ ಬಂದಿರ್ಲಿಲ್ಲ. ಸೊ ಇವಾಗ ಹೆಂಗೋ ಹಬ್ಬಕ್ಕೆ ಏನಾರು ತಗೋ ಬರ್ಬೇಕಿತ್ತಲ್ಲ, ಹಬ್ಬಕ್ಕೆ ಬಂದು ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಇವಾಗ ಬಂದು ಅವ್ನ ಕಿವಿಗೆ ಸ್ವಲ್ಪ ಹತ್ತ ಅಷ್ಟೇನೆ, ಅಂದ್ರೆ ಸ್ವಲ್ಪ ಹೋಲ್ ದೊಡ್ಡದಾಗುತ್ತಲ್ವಾ, ಚೂರು ದೊಡ್ಡದ್ ಮಾಡ್ಬೇಕಿತ್ತಲ್ಲ ಲೈಟಾಗಿ, ಹಂಗಾಗಿ ಅದನ್ನ ಚುಚ್ಚೋದಕ್ಕೆ ಸ್ವಲ್ಪ ಹತ್ತ, ಜಾಸ್ತಿ ಏನು ಅಳ್ಳಿಲ್ಲ. ಆಮೇಲೆ ಸುಮ್ನಾಗ್ ಹೋಗ್ಬಿಟ್ಟ. ಅದಾದ್ಮೇಲೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅವ್ನ ಕಿವಿಗೆ, ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ಸಖತ್ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಕಿವಿ ಚುಚ್ಚಿಸ್ಕೊಂಡಿದ್ದಾದ್ಮೇಲೆ ನಾವು ಮನೆಗ್ ಬಂದ್ವಿ. ಇನ್ನೊಂದು ಏನಪ್ಪಾ ಅಂದ್ರೆ, ಅಂದ್ರೆ ಇವತ್ತು ಪರ್ಚೇಸ್ ಮಾಡಿದವ್ರಿಗೆ ಈ ಆಷಾಢ ಮತ್ತೆ ಶ್ರಾವಣ ಮಾಸದ ಆಫರ್ ಅಂತ ಹೇಳಿ ಯಾರು ಏನೆಲ್ಲ ಒಡವೆ ಪರ್ಚೇಸ್ ಮಾಡಿರ್ತಾರೋ ಅವ್ರಿಗೆ ಅವರು ಒಂದು ತಗೊಂಡಿರೋ ಅಂತ ಒಂದು ಪ್ರೈಸ್ ಆಧಾರದ ಮೇಲೆ ಒಂದ್ ಗಿಫ್ಟ್ ಅಂತ ಹೇಳಿ ಕೊಡ್ತಾ ಇದ್ರು. ಇನ್ನ ಅಲ್ಲ ಯಾವಾಗ್ಲೂನು ಆಲ್ಮೋಸ್ಟ್ ಅಲ್ಲಿ ಕೊಡ್ತಾ ಇರ್ತಾರೆ ಏನೇನೋ ಪಾತ್ರೆ ಸಾಮಾನು ಕಿಚನ್ಗೆ ಸಂಬಂಧಪಟ್ಟಂತೆ, ಕಿಚನ್ ಎಸೆನ್ಷಿಯಲ್ ಏನಿರುತ್ತೋ ಅದನ್ನ ಕೊಡ್ತಾರೆ. ನನ್ಗೂ ಲಾಸ್ಟ್ ಟೈಮ್ ಎಲ್ಲ ಏನೇನೋ ಸಿಕ್ಕಿತ್ತು, ಸಣ್ಣ ಸಣ್ಣ ಪಾತ್ರೆಗಳು, ಚಿಕ್ಕ ಚಿಕ್ಕದ್ ಬಾಂಡಿ ಈ ತರದೆಲ್ಲ. ಇನ್ನ ಮನೆಗ್ ಬಂದ್ಮೇಲೆ ನಾನು ಓಲೆ ಏನ್ ತಗೊಂಡೆ ಅಂತ ತೋರಿಸ್ತಾ ಇದೀನಿ. ಇದು ಬಂದು ನಾನು ವಿಕ್ರಮಂಗೆ ಏನ್ ಚುಚ್ಚಿಸ್ಕೊಂಡ್ ಬಂದ್ವಿ ಅಲ್ವಾ ಇವಾಗ, ಅದೇ ತರದ್ದು ಇನ್ನೊಂದು. ಟೋಟಲ್ ನಾನು ಎರಡ್ ಜೊತೆನ ತಗೊಂಡಿದ್ದೀನಿ. ಆ ಇದನ್ನ ನನಗೆ ಸೈಡ್ಗಾದ್ರೂ ಆಗುತ್ತೆ ಅಥವಾ ಸಾಹಿತ್ಯಗಾದ್ರೂ ಚುಚ್ಬೋದು ಅಂತ. ಸಾಹಿತ್ಯ ಚುಚ್ಚಿಸ್ಕೊ ಸಾಹಿತ್ಯಂಗ್ ಚುಚ್ಸೋಣ ಅಂದ್ರೆ ಅವ್ನ್ ಬಿಚ್ಚಲ್ಲ ಅಂತ ಹೇಳ್ಬಿಟ್ಟ. ಸೊ ಹಾಗಾಗಿ ನಾನು ತಗೊಂಡ್ ಬಂದಿದ್ದೀನಿ, ಗೊತ್ತಿಲ್ಲ ಅವ್ನು ಯಾವಾಗ ಚುಚ್ಕೋತಾನೋ ಅಂತೇಳಿ. ಇನ್ನೊಂದ್ ಡಬ್ಬ ಬಂದು ವಿಕ್ರಮ್ಗೆ ಚುಚ್ಚಿರೋದು ಖಾಲಿ ಇದೆ. ಇದನ್ನ ಜುಮ್ಕಿ ಬಂದು ನಾನು ಇದೇ ತಗೊಂಡಿರೋದು, ನೀವು ನೋಡ್ತಿರ್ಬೋದು. ಜುಮ್ಕಿ ಈ ತರ ತಗೊಂಡಿದ್ದೀನಿ. ಇನ್ನ ಇದ್ರಲ್ಲಿ ನನ್ಗೆ ಇಷ್ಟ ಆಗಿದ್ದೇನಪ್ಪ ಅಂದ್ರೆ ಲಕ್ಷ್ಮಿ ಚಿತ್ರ ಇದೆ ಇದ್ರಲ್ಲಿ. ಸಾರಿ, ಲಕ್ಷ್ಮಿದು ಒಂದು ನೋಡ್ತಾ ಇರ್ಬೋದು. ಆ ಇದರಲ್ಲಿ ಲಕ್ಷ್ಮಿ ಚಿತ್ರ ಇದೆ ನೋಡಿ. ಹಿಂದೆ ಮತ್ತೆ ಮುಂದೆ ಎರಡ್ ಸೈಜ್ದು ಕೂಡ ಇದ್ರಲ್ಲಿ ಲಕ್ಷ್ಮಿ ಚಿತ್ರ ಇದೆ. ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯ್ತು. ಇನ್ನು ನಾನು ಪೂರ್ತಿ ಚಿನ್ನದಲ್ಲೇ ತಗೋಬೇಕು ಅಂತ ಹೇಳಿ ತಗೊಂಡಿದ್ದೀನಿ. ಆಕ್ಚುಲಿ ಹೋಗೋವಾಗ ಅಂದ್ಕೊಂಡೆ ನಾನು ಬೀಡ್ಸ್ ಪರ್ಲ್ ಇರೋದ್ ನೋಡ್ ತಗೊಳ್ಳೋಣ ಅಂದ್ಕೊಂಡೆ. ಬಟ್ ಪರ್ಲ್ ಇರೋದು ನಂಗೆ ಸದ್ಯಕ್ಕೆ ಬೇಡ. ನಾನು ನೆಕ್ಸ್ಟ್ ಟೈಮ್ ಏನಾದ್ರು ಬೇರೆ ಏನಾದ್ರು ತಗೋಬೇಕಾದ್ರೆ ನಾನು ಚಿನ್ನನ ಹಾಕಿ ಬೇರೆ ತಗೋಬೇಕಲ್ವಾ. ಸೊ ಪರ್ಲದೆಲ್ಲ ತಗೊಂಡ್ರೆ ಅದು ಜಾಸ್ತಿ ನಮಗೆ ಖರ್ಚು ಬೀಳುತ್ತೆ ಅಂತೇಳಿ ನಾನು ಈ ತರ ತಗೊಂಡೆ. ಇನ್ನ ಜುಮ್ಕಿ ಹಿಂದೆ ಮುಂದೆ ಎರಡ್ ಕಡೆನೂ ಲಕ್ಷ್ಮಿ ಇರೋದು ನನ್ಗೆ ಬಹಳ ಇಷ್ಟ ಆಯ್ತು. ಆಕ್ಚುಲಿ ನಾನು ಮದ್ವೆ ಆಗಿ ಬಂದ್ಮೇಲೆ ಇದೇ ಫಸ್ಟ್ ಟೈಮು ಓಲೆ ಅಂತ ತಗೊಂತಾ ಇರೋದು ಆ, ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಆ ನನ್ಗೆ ಮದ್ವೆನಲ್ಲಿ ಗಂಡನ ಮನೆ ಕಡೆಯಿಂದ ಓಲೆ ಕೊಡ್ತಾರೆ ಅಲ್ವಾ, ಆ ಟೈಮಲ್ಲಿ ಕೊಟ್ಟಿದ್ ಓಲೆನ ನಾನು ಹಿಂಗೆ ಆ ನೆಂಟ್ರ ಮನೆಗೆ ಹೋಗಿದ್ದಾಗ ಏನು ಫಂಕ್ಷನ್ಗೆ ಅಂತ ಹೋಗಿದ್ದಾಗ ಯಾರೋ ನನ್ನ ಬ್ಯಾಗಿಂದ ತೆಗೆದ್ಬಿಟ್ಟಿದ್ರು. ನನ್ನ ಹಸ್ಬೆಂಡ್ ಮನೇಲಿ ಕೊಟ್ಟಿದಂತ ಓಲೆ ಹ್ಯಾಂಗಿಂಗ್ಸ್ ಅದು ಅದು ಮತ್ತೆ ಅಮ್ಮ ಕೊಟ್ಟಿದ್ದು ಗುಂಡು ಡ್ರಾಪ್ಸ್ ಏನ್ ಬರುತ್ತಲ್ಲ ಅದ್ರಲ್ಲಿ ಒಂದು ಡ್ರಾಪು, ಮತ್ತೆ ಸಣ್ಣ ಜುಮ್ಕಿ ಇತ್ತು ನನ್ನ ಹತ್ರ, ಪುಟ್ಟ ಜುಮ್ಕಿ ಪುಟ್ಟ ಓಲೆ ಇತ್ತು, ಅದ್ರದ್ದು ಒಂದು ಓಲೆ, ಇದಿಷ್ಟನ್ನು ಕೂಡ ನನ್ನ ಬ್ಯಾಗಿಂದ ತೆಗೆದ್ಬಿಟ್ಟಿದ್ರು. ನಾನು ನಮ್ಮವರೇ ಎಲ್ಲ ಇರೋದಲ್ಲ ಅಂತೇಳಿ ನಾನು ಯಾವ್ದನ್ನು ಕೂಡ ಎಲ್ಲೂ ಎತ್ಕೊಂಡು ಹೋಗ್ಲಿಲ್ಲ. ಅವತ್ತು ಆಗಿದ್ದ ಇನ್ಸಿಡೆಂಟ್ ನನ್ಗೆ ಇವಾಗ ತುಂಬಾನೇ ಬುದ್ಧಿ ಬಂದಿದೆ. ಎಲ್ಲೋದ್ರು ನಾನು ಏನು ಕೈ ಬಿಡೋದಿಲ್ಲ, ಎಲ್ಲಾರು ನಮ್ಮವರು ಅಂತಾನೆ ಇರ್ತೀವಿ. ಬಟ್ ಅದ್ ಹಂಗ ಆಗ್ಬಿಡುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಬಟ್ ಯಾರಂತ ಗೊತ್ತಾಯ್ತು, ಬಟ್ ನಾವ್ ಕೇಳಕ್ ಹೋಗ್ಲಿಲ್ಲ. ಆ ಇರ್ಲಿ, ಅವ್ರವ್ರು ಮಾಡಿದ ಪಾಪ ಕರ್ಮ ಅವ್ರವ್ರು ಅನ್ಭವಿಸ್ಕೊಂತಾರೆ ಅಂತೇಳಿ. ಇನ್ನ ನಮ್ಮ ಅತ್ತೆ ಒಂದೇ ಒಂದು ಮಾತಾಡಿಲ್ಲ ಗೊತ್ತಾ, ನಾವು ಮನೆಗ್ ಬಂದ್ಮೇಲೆ ಮದ್ವೆ ಆಗಿ ನಮ್ಗೆ ಇನ್ನ ಒಂದ್ ನಾಲ್ಕ್ ತಿಂಗ್ಳೇನೋ ಆಗಿತ್ತು ಅಷ್ಟೇನೆ, ಅಷ್ಟ್ರಲ್ಲಿ ಓಲೆ ಎಲ್ಲ ಕಳ್ದೋಯ್ತು. ನಮ್ಮಮ್ಮ ಒಂದೇ ಮಾತಾಡಿಲ್ಲ ಅವರು. ಆ ಓಲೆ ಕಳ್ದೋಯ್ತು ಅಂದ್ರೆ ಕೊಡ್ಸಿದ್ದು. ಯಾರ ಮನೇಲಿ ಏನಂತಿದ್ರು ಬಿಡ್ತಿದ್ರು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಮನೆಯಲ್ಲಿ ಏನು ಮಾತಾಡಿಲ್ಲ. ನನ್ನ ಹಸ್ಬೆಂಡ್ ಆಗ್ಲಿ ನಮ್ಮ ಅತ್ತೆ ಆಗ್ಲಿ, ಹೋಗ್ಲಿ ಬಿಡು, ನಮ್ ಚಿನ್ನ ಎತ್ಕೊಂಡ್ರೆ ನಮ್ಮ ನಮ್ಮ ಪಾಪ ಕರ್ಮ ಏನಿರ್ತೋ ಅವ್ರು ತಗೊಂಡ್ ಹೋಗ್ತಾರೆ, ನಮ್ಮನೆ ದರಿದ್ರ ಎಲ್ಲ ಅವ್ರಿಗೆ ಹೋಗುತ್ತೆ ಅಂತ ಹೇಳಿ ಈ ತರ ಮಾತಾಡಿದ್ರು. ಚಿನ್ನನ ಕದಿಯೋದು ಒಳ್ಳೇದಲ್ಲ, ಚಿನ್ನ ಸಿಕ್ಕೋದು ಒಳ್ಳೇದಲ್ಲ, ಅದು ಯಾರ್ ಎತ್ಕೊಂತಾರೋ ಅವರು ತುಂಬಾನೇ ಅನ್ಭವಿಸ್ತಾರೆ. ಇನ್ನ ನಾನು ಎಷ್ಟು ಇಷ್ಟಪಟ್ಟಿದ್ದೆ, ನನ್ ಗಂಡನ ಮನೇಲಿ ಕೊಟ್ಟಿದ್ದು ಒಂದೇ ಸಲ ಉಪಯೋಗ್ಸಿದ್ದು, ಮುಹೂರ್ತ ದಿನ ಹಾಕಿದ್ ಬಿಟ್ಟು ಅದಾದ್ಮೇಲೆ ನಾನು ಅದನ್ನ ಉಪಯೋಗ್ಸೇ ಇರ್ಲಿಲ್ಲ. ಆ ಸೊ ಅದು ನನಗೆ ತುಂಬಾ ಬೇಜಾರಾಗೋ ಇನ್ಸಿಡೆಂಟು. ಅದಾದ್ಮೇಲೆ ನಾನು ಏನು ಓಲೆ ಅಂತ ತಗೋಬೇಕು ಅಂತ ಮನ್ಸ್ ಬರ್ತಿರ್ಲಿಲ್ಲ, ಅಷ್ಟು ಬೇಜಾರಾಗಿತ್ತು. ಅದಾದ್ಮೇಲೆ ಇವಾಗೆ ತಂದಿರೋದು. ಚಿನ್ನನೇ ತಗೊಂಡಿಲ್ಲ ಅಂತ ಏನಿಲ್ಲ, ಚಿನ್ನ ತಗೊಂಡಿದೀವಿ. ಆಗ ಇದು ಏನು ನೆಕ್ ಚೈನ್ಗಳು ತಗೊಂಡಿದೀವಿ ನಾನು ನನ್ನ ಹಸ್ಬೆಂಡು, ಈ ತರದ್ದು ರಿಂಗ್ಸು ಅದು ಇದು ಏನೇನೋ ತಗೊಂಡಿದೀವಿ. ಬಟ್ ಓಲೆ ಅಂತ ಯಾವಾಗೂ ತಂದಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ತಗೊಂಬ ತಗೊಂಡ್ ಬರ್ತಾ ಇರೋದು. ಇನ್ನ ಲಕ್ಷ್ಮೀ ವ್ರತಕ್ಕೆ ಪೂಜೆಗೂನು ಆಗುತ್ತೆ ಅಂತ ಹೇಳಿ ಈ ಸಲ ಇದನ್ನ ಪರ್ಚೇಸ್ ಮಾಡಿದೀವಿ. ಆ ಇನ್ನ ಇದ್ರ ಪ್ರೈಸ್ ಬಂದು ಓಲೆಗೆ ಒಂದ್ ಲಕ್ಷದ ಹದಿನೈದು ಸಾವಿರ ಆಯ್ತು. ಇನ್ನ ಸಣ್ಣ ಸಣ್ಣ ಓಲೆ ಮಕ್ಳದ್ದು ಓಲೆಗೆ ಎಂಟ್ ಸಾವಿರ ಏನೋ ಆಯ್ತು. ವಿಕ್ರಮನ್ ಓಲೆ ತಗೊಂಡಿದ್ದು ಅವನಿಗೆ ಒಂಬತ್ತುವರೆ ಸಾವಿರ ಏನೋ ಆಯ್ತು. ಅಂದ್ರೆ ಅವನ್ದು ಹಳೆ ಓಲೆ ಒಂಬತ್ತುವರೆ ಸಾವಿರಕ್ಕೆ ಹೋಯ್ತು ವಿಕ್ರಮ್ ಕಿವಿಲಿದ್ದು. ಎಂಟ್ ಸಾವಿರ ಚಿಲ್ಲರೆ ಬಂದು ಎರಡ್ ಜೊತೆ ಓಲೆಗಾಯ್ತು. ಇನ್ನು ಈ ಓಲೆ ತಗೊಳಕ್ಕೆ ದುಡ್ಡನ್ನ ನಾವು ಜಾರ್ ಆಪಲ್ಲಿ ಉಳಿಸ್ಕೊಂಡಿದ್ವಿ. ಸೊ ಅದ್ರಲ್ಲಿ ಉಳಿಸ್ಕೊಂಡಿದ್ದ ದುಡ್ಡಲ್ಲಿ ಒಡವೆನ ತಗೊಂಬಂದಿದ್ವಿ. ಇವತ್ತಿನ ವಿಡಿಯೋ ಇಷ್ಟನೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ, ಬಾಯ್ ಬಾಯ್. ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.